ಹಾಯ್ ಫ್ರೆಂಡ್ಸ್, ನಾವು ಇವತ್ತಿನ ವಿಡಿಯೋದಲ್ಲಿ ಹೋಟೆಲ್ ಶೈಲಿಯ ಕಾಫಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ನಾಲ್ಕು ಪದಾರ್ಥಗಳು ಬೇಕು. ಫಸ್ಟಿಗೆ ಹಾಲು ತೊಗೊಂಡಿದ್ದೀನಿ, coffee powder. ನಿಮ್ಮ ಮನೆಯಲ್ಲಿ Normal ಇಲ್ವಾ instant ಯಾವುದಾದ್ರೂ ಪರವಾಗಿಲ್ಲ, ಇದೇ ಬ್ರ್ಯಾಂಡ್ ಅಂತ ಏನಿಲ್ಲ. ಮತ್ತು Sugar ಮತ್ತು ನೀರು. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿ ಬರೋವರೆಗೂ ಕಾಯಿಸ್ಕೋಬೇಕು. ಇದು ಕುದಿ ಬರೋಷ್ಟರಲ್ಲಿ ನಾವು ಡಿಕಾಕ್ಷನ್ ರೆಡಿ ಮಾಡೋಣ. ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಎರಡು table spoon coffee powder ಹಾಕಿ, ನಿಮಗೇನಾದರೂ ಕ್ವಾಂಟಿಟಿ ಜಾಸ್ತಿ ಬೇಕಂತ ಅಂದರೆ ಅಷ್ಟು ಹಾಕೊಬೋದು. ಸೊ Sugar two table ಸ್ಪೂನೇ ಹಾಕ್ತಿದ್ದೀನಿ. ನಿಮಗೇನಾದರೂ ಕಾಫಿಗೆ Sugar ಜಾಸ್ತಿ ಇಷ್ಟಪಡೋರಾದರೆ ಮೂರಿಂದ ನಾಲ್ಕು table spoon use ಮಾಡ್ಬೋದು. ಮತ್ತು ಎರಡರಿಂದ ಮೂರು table spoon ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಯಾಕಂದರೆ ತುಂಬ ತೆಳು ಆದರೆ ಆ ಕನ್ಸಿಸ್ಟೆನ್ಸಿ ಬರೋದಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮ್ಮ ಹತ್ರ ಎಗ್ ಬೀಟರ್ ಇದ್ದರೆ ಅದರಲ್ಲೂ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಬೋದು. ಒಂದು ಐದರಿಂದ ಹತ್ತು ನಿಮಿಷ ಮಿಕ್ಸ್ ಮಾಡ್ತಿರಬೇಕು. ನಂತರ ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಇದನ್ನು ನಾನು ಒಂದು ಬೌಲ್ಗೆ ತೆಗೆದಿಟ್ಕೊತೀನಿ. ಏನಾದರೂ ಎಕ್ಸ್ಟ್ರಾ ಮಿಕ್ಕಿದ್ರೆ ನಾವು ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡ್ಬೋದು. ಸೊ ಬೌಲಿಗೆ ತೊಗೊಂಡ್ಮೇಲೆ ಈ ಥರ ಆಗಿದೆ. ಸೊ ನಾನು ಇಲ್ಲಿ ಐದು ಗ್ಲಾಸ್ಗೆ ಕಾಫಿ ಡಿಕಾಕ್ಷನ್ ಹಾಕ್ತಿದ್ದೀನಿ. ಸೊ ನಿಮಗೆ ಎಷ್ಟು ಜನರಿಗೆ ಬೇಕೋ ಅಷ್ಟು ಜನರಿಗೆ ಹಾಕ್ಬೋದು. ನಿಮಗೇನಾದರೂ ಸ್ಟ್ರಾಂಗ್ ಕಾಫಿ ಬೇಕನ್ಸಿದ್ರೆ ಎರಡು table spoon use ಮಾಡ್ಬೋದು, ಚೆನ್ನಾಗಿರುತ್ತೆ. ಇಲ್ಲಿ ಹಾಲು ಚೆನ್ನಾಗಿ ಕುದೀತಿದೆ. ಇವಾಗ ಸ್ಟವ್ ಆಫ್ ಮಾಡಿ ಇದನ್ನು ಗ್ಲಾಸ್ಗೆ ಹಾಕೋತೀನಿ. Coffee ready to serve, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ಮತ್ತೆ ಮತ್ತೆ ಕುಡಿಬೇಕು ಅನಿಸುತ್ತೆ.
Thank you so much for watching this video. Please like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.